ಚೆನ್ನಾಗಿದೆ ರೈತ ಸಂತೆ ಆಗಿರೋದ್ರಿಂದ.
ಇವತ್ತು 4 ಟನ್ ತಂದಿದೆ, ಈಗ ಅವಲೇ ಅರ್ಧ ಕರಾಗಿದೆ.
ಆರ್ಗ್ಯಾನಿಕ್ ಅನ್ನೋ ಹೆಸರುಗಳಲ್ಲಿ ತುಂಬಾ ಮೋಸಗಳಾಗ್ತವೆ.
ಒಳ್ಳೆ ಕ್ವಾಲಿಟಿ ಕುಂಬಳಕಾಯಿ ತಗೊಂಡೆ 20 ರೂಪಾಯಿ. ಅದೇ ನಾವು ಅಂಗಡಿಗೆ ಹೋದ್ರೆ 20 ರೂಪಾಯಿ ಕೆಜಿ ಅಂತ. ಶುಂಠಿ 50 ರೂಪಾಯಿ ಕೆಜಿ, ಅದೇ ಅಲ್ಲಿ ಹೋದ್ರೆ 100 ರೂಪಾಯಿ ಕೆಜಿ ಅಂತ. ಅವ್ರು ನಮ್ಗೆ ಸಹಾಯ ಮಾಡ್ತಾರೆ.
ಯಾವುದೇ ರಾಜಕೀಯ ನಮಗೆ ಬೇಕಾಗಿಲ್ಲ, ನಾವೇ ರಾಜಕಾರಣಿಗಳು, ನಾವು ರೈತರೇ ರಾಜಕಾರಣಿಗಳು.
ಬಡವರ ಮನೆ ತುಪ್ಪ ಅಂತ ಇದ್ರ ಹೆಸರು.
ಏನಂದ್ರೆ ಒಂದು ನಾವು ಬೆಳೆದಿದ್ದ ಬೆಲೆಗೆ ನಮ್ಗೆ ಹಾಕಿರೋ ಎಫರ್ಟ್ ಗೆ ಬೆಲೆ ಸಿಗ್ತಾ ಇರ್ಲಿಲ್ಲ. ಅವರು ಚಿಕೋರಿ ಮಿಕ್ಸ್ ಮಾಡ್ಕೊಡ್ತಾರೆ. ಎಷ್ಟ್ ಚಿಕೋರಿ ಇರುತ್ತೆ, ಎಷ್ಟ್ ಕಾಫಿ ಇರುತ್ತೆ, ಯಾವ ಬೇಳೆ ಹಾಕಿದ್ದಾರೆ, ಅದು ಚೂರು ನಾಲೆಡ್ಜ್ ಇರಲ್ಲ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಾನೀಗ ರೈತ ಸಂತೆಯಲ್ಲಿದ್ದೇನೆ. ನಮ್ಮ ಬೆಳೆ ನಮ್ಮ ಬೆಲೆ ಈ ಒಂದು ಹೋರಾಟದಲ್ಲಿ ನಾವು ಕೂಡ ಇದ್ದೀವಿ. ಇಲ್ಲಿ ನೋಡಿ, ಮತ್ತೆ ಯಾವಾಗ ಈ ಒಂದು ರೈತ ಸಂತೆ ನಡೆಯುತ್ತೆ ಅಂತ ಹೇಳಿ ಹಲವು ಜನ ಕಾಮೆಂಟ್ ಮಾಡ್ತಾ ಇದ್ರಿ, ಕೇಳ್ತಾ ಇದ್ರಿ. ಮತ್ತೆ ಇಲ್ಲಿರುವಂತಹ ನಗರದಲ್ಲಿರುವಂತಹ ಜನರು ಅಷ್ಟೇ, ಮತ್ತೆ ಮತ್ತೆ ನೀವು ಈ ರೀತಿಯಾದಂತಹ ಸಂತೆಗಳನ್ನ ಮಾಡ್ಬೇಕು, ನಾವು ಈ ಮಧ್ಯವರ್ತಿಗಳು ದ್ವಾರಿ ಬೆಲೆಗೆ ನಮಗೆ ತರಕಾರಿಗಳನ್ನ ಕೊಡ್ತಾರಲ್ಲ, ಸೊ ಅದು ಬೇಡ, ನಮಗೆ ರೈತರಿಂದಲೇ ನಮಗೆ ನೇರವಾಗಿ ನಮಗೆ ತರಕಾರಿ ಹಣ್ಣು ಹಂಪಲುಗಳು ಸಿಗ್ಲಿ ಅಂತ ಹೇಳಿ ಎಲ್ರು ಕೂಡ ತುಂಬಾ ಕೇಳ್ಕೊಂಡಿದ್ರು. ಸೊ ಹಾಗಾಗಿ ಮತ್ತೆ ಎರಡನೇ ಬಾರಿ ರೈತ ಸಂತೆ ನಡೀತಾ ಇದೆ. ಸೊ ಹಾಗಾಗಿ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ, ಮತ್ತೆ ನಮ್ಮ ರೈತರನ್ನ ನೀವು ಗಮನಿಸಬಹುದು ಎಷ್ಟೊಂದು ಬ್ಯುಸಿ ಆಗಿದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇದ್ರಿ. ಗ್ರಾಹಕರೆಲ್ಲ ಇರುವೆ ಅಂತ ನಮ್ಮ ರೈತರ ಬಳಿ ಮುಖರಿದ್ದಾರೆ. ಸೊ ಹಾಗಾಗಿ ಈ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ನಾನೀಗ ಹೋಗಿ ತೊಂದರೆ ಕೊಡ್ತಾ ಇದ್ದೀನಿ ಅವ್ರಿಗೆ. ಏನು ಅನ್ಕೊಳ್ಳಲ್ಲ ನಮ್ಮ ರೈತ ಬಾಂಧವರು, ಬನ್ನಿ ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ. ಇವತ್ತು ನಮ್ಮ ರೈತರಿಗೆ ಮಾರುಕಟ್ಟೆಯ ಜ್ಞಾನ ಎಷ್ಟರ ಮಟ್ಟಿಗೆ ಮುಖ್ಯ?
ಇಲ್ಲಿ ಮಾರುಕಟ್ಟೆ ಜ್ಞಾನ ಎಷ್ಟರ ಮಟ್ಟಿಗೆ ಮುಖ್ಯ ಅಂದ್ರೆ, ನಾವು ಕಸ್ಟಮರ್ನ ನಾವ್ ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು ಫಸ್ಟ್ ಪಾಯಿಂಟ್. ಸೊ ಯಾಕೆಂದ್ರೆ ಅವ್ರಿಗೆ ಒಂದು ಯಾವ್ದೋ ವಸ್ತುಗಳ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಸೊ ಕೇಳ್ತಾರೆ ನಮ್ಗೆ ಅವರು, ಯಾಕೆ ಇಷ್ಟು ರೇಟು, ನೀವು ಅಲ್ಲಿ ಹೊರಗಡೆ ಅಷ್ಟಿದೆ ಅಂತ. ಬಟ್ ನಮ್ಮ ರೈತ ಹೇಳ್ಬೇಕು, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅದಕ್ಕೆ, ಆಮೇಲೆ ನಾನು ಏನ್ ಗೊಬ್ಬರ ಹಾಕಿದ್ದೀನಿ, ನಾನ್ ಲೇಬರ್ ಎಷ್ಟು ತಗೊಂಡಿದ್ದೀನಿ, ನನ್ನ ಶ್ರಮ ಎಷ್ಟಿದೆ, ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ನನಗಿಷ್ಟು ಬಂದಿದೆ, ನಾನ್ 10 ರೂಪಾಯಿ ಇಟ್ಕೋತಾ ಇದ್ದೀನಿ, ಇಷ್ಟೇ ನಮ್ದು. ಅದ್ ಬಿಟ್ಟು ನಾವು ಅಲ್ಲಿ ಯಾರೋ ದಲ್ಲಾಳಿ ಬರ್ತಾನೆ ತಗೊಂಡ್ ಹೋಗ್ತಾನೆ, ಅದೆಲ್ಲ ನಮಗ್ ಬೇಡ. ನಾನ್ ಬೆಳೆದಿದ್ದೀನಿ, ಇದು ನನ್ನ ಬೆಳೆ, ನಂದು ರೇಟು.
ಅಂದ್ರೆ ನಾವ್ ಏನ್ ಕಷ್ಟಪಟ್ಟಿದ್ದೀವಿ, ಏನ್ ಬೆವರು ಸುರಿಸಿದ್ದೀವಿ, ಅದನ್ನ ಪ್ರತಿ ಒಂದನ್ನು ಕೂಡ ನಾವ್ ವಿವರಿಸ್ಬೇಕು ಗ್ರಾಹಕರಿಗೆ.
ನಾವ್ ಇದನ್ನ ಮಾಡ್ತಾ ಇರೋದೇ ಅದಕ್ಕೆ, ನಮ್ಮ ಬೆಳೆ
ನಮ್ಮ ಬೆಲೆ. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ? ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ ಅಂತ ಹೇಳಿ.
ಲಕ್ಷ್ಮೀನಾರಾಯಣ್ ಅವರೇ, ಈ ರೈತ ಸಂತೆ ಕುರಿತಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಒಂದು ಹೊಸ ಇನಿಷಿಯೇಟಿವ್ ಚೆನ್ನಾಗಿದೆ ಇದು. ಯಾಕಂದ್ರೆ ಈ ಇನಿಷಿಯೇಟಿವ್ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ನಮ್ಮ ಲೇಔಟ್, ನಮ್ಮ ರಾಜೇಶ್ ನಗರ ಅನ್ನೋದು ತುಂಬಾ ದೊಡ್ಡದು, ಎಲ್ಲಾರ್ಗು ಹೋಗಿ ಹರಡಿದ್ರೆ ತುಂಬಾ ಜನ ಬಂದ್ರೆ ಇದು ತುಂಬಾ ಅನುಕೂಲ.
ಅಲ್ಲಿ ನೋಡಿ ನಮ್ ರೈತರಿದ್ದಾರೆ. ರಾಜರಾಜೇಶ್ವರಿ ನಗರ
Because ಏನಂದ್ರೆ ಡೈರೆಕ್ಟ್ ಆಗಿ ಬರ್ತಾ ಇದ್ದಾರೆ ರೈತರು, ಅವ್ರಿಗೂ ಒಂದು ಸಹಾಯ ಆಗುತ್ತೆ. ನಾವು ರಿಲಯನ್ಸ್ಗೂ ಎಲ್ಲೋ ಅಲ್ಲೋ ಒಂದು ಹೋಗೋ ಬದಲು ಇಲ್ಲೇ ಬಂದು ಅವ್ರಿಗೂ ತಗೊಂಡ್ರೆ ಅವ್ರ ಹತ್ರನೇ will get a good quality. ನಾನು ನೋಡ್ತಾ ಇದ್ದೇನೆ ಒಳ್ಳೆ ಕ್ವಾಲಿಟಿ ಫುಡ್, ಒಳ್ಳೆ ಕ್ವಾಲಿಟಿ. ಇವಾಗ ಕುಂಬಳಕಾಯಿ ತಗೊಂಡೆ 20 ರೂಪಾಯಿ. ಅದೇ ನಾವು ಅಂಗಡಿಗೆ ಹೋದ್ರೆ 20 ರೂಪಾಯಿ ಕೆಜಿ ಅಂತಾರೆ. ಇಲ್ಲೊಂದು ಪೀಸ್ ನನ್ಗೆ 20 ರೂಪಾಯಿ ಸಿಕ್ಕಿದೆ.
ಒಂದ್
ಒಂದು ಪೀಸ್ 20 ರೂಪಾಯಿಗೆ ಸಿಕ್ಕಿದೆ. ಶುಂಠಿ 50 ರೂಪಾಯಿ ಕೆಜಿ. ಅದೇ ಅಲ್ಲಿ ಹೋದ್ರೆ 100 ರೂಪಾಯಿ ಕೆಜಿ ಅಂತಾರೆ. ಆ ತರ ಇರ್ಬೇಕಾದ್ರೆ ಅಂಡ್ ಕ್ವಾಲಿಟಿ ಅದು ಇಮಿಡಿಯೇಟ್ ನಮ್ಗೆ ಫ್ರೆಶ್, it is not ತಾಜಾ ತಾಜಾ ಇದು ತರಕಾರಿ ಹಣ್ಣು ಹಂಪಲ ಸಿಕ್ಕಿದೆ.
ತರಕಾರಿ
ಸೊ ಇವಾಗ ಪಪ್ಪಾಯ ನೋಡಿ, ಪಪ್ಪಾಯ ಇವಾಗ ತಗೊಂಡೆ, it is very good. ಇದು ಏನಂದ್ರೆ ಅವ್ರಿಗೂ ಒಂದು ಸಹಾಯ ಆಗುತ್ತೆ. ಸಹಾಯ ಅಂತಲ್ಲ, ಅವ್ರು ನಮಗ್ ಸಹಾಯ ಮಾಡ್ತಾ ಇದ್ದಾರೆ.
ಬೆಳೆದಿರೋದಕ್ಕೆ ಬೆಲೆ ಸಿಕ್ಕಂಗಾಗತ್ತೆ, ನ್ಯಾಯ ಒದಗಿಸ್ದಂಗಾಗತ್ತೆ.
ಸಿಕ್ಕಂಗಾಗತ್ತೆ, ಹೌದು. ಸೊ ನಮಗೂ ಒಂದು ಸಹಾಯ ಆಗತ್ತೆ. ಯಾಕಂದ್ರೆ ರೈಟ್ ಡೈರೆಕ್ಟ್ಲಿ ನಮ್ಗೆ ರೈತರಿಂದಾನೇ ನಮ್ಗೆ ಸಿಗೋದ್ರಿಂದ real I think this initiative should progress more. ಇದನ್ನ ಒಂದು ನಾವೆಲ್ಲಾನು ಸೇರಿ ಒಂದು ಅವ್ರಿಗೂ ಎನ್ಕರೇಜ್ ಮಾಡಿದ್ರೆ ಇನ್ನೊಂದಷ್ಟು ರೈತರು ಬರ್ತಾರೆ, ಇನ್ನೊಂದಷ್ಟು ರೈತರು ಬಂದು ಪಾರ್ಟಿಸಿಪೇಟ್ ಮಾಡಿ ನಮ್ ಗ್ರಾಹಕರಿಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ.
ಆಗ ಮಧ್ಯವರ್ತಿಗಳನ್ನ ಮನೆ ಕಳಿಸ್ಬಿಡ್ಬೋದು.
ಮನೆ ಕಳಿಸ್ಬೋದು ಅನ್ನೋದು ನಾನು ಹೇಳಲಿಕ್ಕಾಗಲ್ಲ, ಬಟ್ ಅದು ರೈತರು ಡಿಸೈಡ್ ಮಾಡ್ಬೇಕು. ಅವ್ರು ಯಾಕಂದ್ರೆ ಅವ್ರು ಆ ಕಾಲದಿಂದ ಹಂಗೆ ಬಂದಿದೆ, ಸಿಸ್ಟಮ್ ಹಂಗಿದೆ, ಆ ಸಿಸ್ಟಮ್ ಚೇಂಜ್ ಮಾಡ್ಬೇಕಷ್ಟೇ.
ರೈತರೇ ಒಗ್ಗಟ್ಟಾಗಿ ನಿಂತ್ಕೊಂಡು ಈ ಸಿಸ್ಟಮ್ ನ ಚೇಂಜ್ ಮಾಡಿ
ಚೇಂಜ್ ಮಾಡ್ಬೇಕು. ಹೌದು, ಮುಂಚೆ ಆ ಕಾಲದಲ್ಲಿ ನಾವು ಸಂತೆ ಅಂತ ಇದ್ವಿ, ಆ ಸಂತೆನ ಮತ್ತೆ ಸ್ಟಾರ್ಟ್ ಮಾಡಿದ್ರೆ it will be really good ಅಷ್ಟೇ.
ಏನ್ ಖರೀದಿ ಮಾಡಿದ್ರಿ ಇವತ್ತು?
ನಾನಿವಾಗ ಪಪ್ಪಾಯ, ಶುಂಠಿ ಮತ್ತೆ ಆಲೂಗಡ್ಡೆ ಎಲ್ಲ ಖರೀದಿ ಮಾಡಿದ್ವಿ.
ಹೌದು, ಈ ಸಂತೆ ಇರೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾವ್ ಹಿಂಗೆ ಜಸ್ಟ್ ಪಾಸ್ ಆಗ್ತಾ ಇದೆ, ಏನೋ ನೋಡಮ್ಮ ಏನೋ ಬಂದಿದೆ ಅಂತ ಅವಾಗ ಹೇಳಿದ್ಲು, ಇಲ್ಲ ಕಣ ಸಂತೆ ನಡೀತಾ ಇದೆ ಬಾ ಹೋಗೋಣ ಅಂದ್ರು, ಹಂಗೆ ಬಂದ್ವಿ ಅಷ್ಟೇ. ಇನ್ನೇನು.
ಧನ್ಯವಾದ ಸರ್. ನಮಸ್ಕಾರ, ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ ಮೇಡಮ್. ಒಳ್ಳೆ ಚೆನ್ನಾಗಿ ಈ ತಡ ಹಿಂದಿನ ಸಂತೆಗಿಂತ ಈ ತಡ ಚೆನ್ನಾಗಿ ಓಡ್ತಾ ಇದೆ. ಚೆನ್ನಾಗಿ ಜನಗಳಿಗೆ ಗೊತ್ತಾಗಿದೆ ಸಂತೆ ಇದೆ ಅಂತ ಹೇಳ್ಬಿಟ್ಟು. ಇವತ್ತು 4 ಟನ್ ತಂದಿದೆ, ಈಗ ಅವಲೇ ಅರ್ಧ ಕರಾಗಿದೆ, ನಾಳೆಗೆ ಕ್ಲೋಸ್ ಆಗೋಗುತ್ತೆ ಕಾಯಿ.
ಹೌದಾ? 2 ದಿನ ಅಲ್ವಾ ಸಂತೆ?
2 ದಿನ ಇರೋದ್ರು ಕೂಡ ಇವತ್ತೇ ಚೆನ್ನಾಗಿ ಜನ ಬರ್ತಾ ಇದ್ದಾರೆ. ನಾಳೆ ಭಾನುವಾರ ಇನ್ನೂ ಚೆನ್ನಾಗಿ ಬರ್ತಾರೆ. ಒಟ್ನೊಳಗೆ ಮೊನ್ನೆ ಸಂತೆಗೂ ಈ ತಡಕ್ಕೂ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಸರ್ ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ನಾನ್ ಸೂಪರ್. ನಿಮ್ಮ ಹೆಸರು?
ಭರತ್ ಅಂತ. ನಾನು
ಭರತ್ ಅವ್ರೆ, ನೀವು ಫಾರ್ಮರಾ?
ನಾನ್ ಬೇಸಿಕಲಿ ಫಾರ್ಮರ್ ಅಲ್ಲ, ಬಟ್ ನನ್ನ ಅಜ್ಜಿ ತಾತ ಫಾರ್ಮಿಂಗ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ನಾನು ಅದನ್ನ ಒಂದ್ ನೆಕ್ಸ್ಟ್ ಸ್ಟೇಜಿಗೆ ತಗೋಬೇಕು ಅಂತ. ಅವರು ಕಾಫಿ ಬೆಳೆಗಾರರು. ನಾನು ಅದನ್ನ ಕಾಫಿ ನಾವು ಬೆಳೆದು ಬೇರೆಯವ್ರಿಗೆ ಮಾರ್ತಾ ಇದ್ವಿ. ಬಟ್ ಇವಾಗ ಏನಂದ್ರೆ ಕಾಫಿ ಬ್ರ್ಯಾಂಡ್ಸ್ ತುಂಬಾ ನಾವು ನೋಡಿದೀವಿ. ನಾವೇ ಏನಕ್ಕೆ ಒಂದು ಬ್ರ್ಯಾಂಡ್ ಲಾಂಚ್ ಮಾಡಬಾರ್ದು ಅಂತ ನಾವು ಬೆಳೆದಿರೋ ಕಾಫಿಯಲ್ಲೇ ನಾವು ಒಂದು ಪ್ರಾಡಕ್ಟ್ ನ ತಗೊಬಂದಿದೀವಿ. ಕಾಫಿನಾಡ್ ಅಂತ ಒಂದು ಬ್ರ್ಯಾಂಡ್ ಇಂದ ಕಾಫಿನ ತಗೊಬಂದಿದ್ವಿ. ಏನಂದ್ರೆ ಒಂದು ನಾವು ಬೆಳೆದಿದ್ ಬೆಲೆಗೆ ನಮ್ಗೆ ಹಾಕಿರೋ ಎಫರ್ಟ್ಗೆ ಬೆಲೆ ಸಿಗ್ತಾ ಇರ್ಲಿಲ್ಲ. ಒಂದು ಯಾವುದೇ ಪ್ರಾಡಕ್ಟ್ ಆಗ್ಲಿ ಬೆಳೆದಿದ್ದಾದ್ ಆದ್ಮೇಲೆ ಒಂದು ಬೈ ಪ್ರಾಡಕ್ಟ್ ಆಗಿ ಮಾರ್ಕೆಟ್ಗೆ ಏನ್ ಫಿನಿಶ್ ಪ್ರಾಡಕ್ಟ್ ಅಂತ ಬರುತ್ತೆ, ಅದಕ್ಕೆ ಬೆಲೆ ಇದೆ. ಬಟ್ ಬೆಳ್ದಿರೋ ಬೆಲೆಗೆ ಅಷ್ಟು ಸಿಗೋಲ್ಲ. ಅದಕ್ಕೋಸ್ಕರ ನಾ ಏನ್ ಅನ್ಕೊಂಡೆ ಅಂದ್ರೆ ನಮ್ದೇ ಕಾಫಿ ಬೆಳೆ ಇದೆ, ಆ ಬೆಳೆಯಿಂದ ನಾವು ಶೇಖರಣೆ ಮಾಡಿದಂತ ಬೀಜಗಳನ್ನ ಪ್ರೋಸೆಸ್ ಮಾಡಿ ಒಂದು ಡಿಫ್ರೆಂಟ್ ಪ್ರೊಸೆಸಿಂಗ್ ಅಲ್ಲಿ ಅದನ್ನ ತಗೊಬಂದು ಇವಾಗ ಇನ್ಸ್ಟೆಂಟ್ ಕಾಫೀಸ್ ನೋಡಿದೀವಿ, ಫ್ಲೇವರ್ಡ್ ಕಾಫೀಸ್ ಇದೆ, ಫಿಲ್ಟರ್ ಕಾಫೀಸ್ ಮಾಡ್ಬೋದು, ಸ್ಪೆಷಾಲಿಟಿ ಕಾಫೀಸ್ ಅಂತ ಇವಾಗ ಹೊಸದಾಗಿ ಹೊಸ ಮಾರ್ಕೆಟ್ ಇದೆ ಬ್ಯಾಂಗ್ಳೂರಲ್ಲಿ. ಸೊ ಇದನ್ನೆಲ್ಲ ನೋಡಿದಾಗ ನಮ್ದೇ ಇಷ್ಟೊಂದು ಕಾಫಿ ಇರ್ಬೇಕಿದ್ರೆ ನಾವೇನಕ್ಕೆ ಬೇರೆ ಅದು ಒಂದು ಬೇರೆ ಬಿಸ್ನೆಸ್ ಕೆಲ್ಸ. ಹೌದು ಹೌದು, ಅದಕ್ಕೋಸ್ಕರ ಅದಕ್ಕೋಸ್ಕರ ನಮ್ದೇ ಒಂದ್ ಬ್ರ್ಯಾಂಡ್ ತಗೋ ಬಂದಿದೀವಿ.
ನಡ್ಸ್ಕೊಂಡು ಆಯ್ತು. ಓಕೆ.
ಖುಷಿ ಆಯ್ತು. ಏನಕ್ಕಂದ್ರೆ ಸಾಮಾನ್ಯವಾಗಿ ಇಲ್ಲಿ ನಾವು ಅಂಗಡಿಗಳಿಗೆ ಹೋಗ್ತೀವಿ, ನಿಮ್ಗೆ ಗೊತ್ತು ಇವಾಗೆಲ್ಲ ರೇಟ್ಗಳು ಎಷ್ಟಾಗಿದೆ, ಎಲ್ಲ 80 ರೂಪಾಯಿ 100 ರೂಪಾಯಿ ಆಗಿದೆ. ಜೊತೆಗೆ ನಾವು ಕೊಟ್ರು ಡೈರೆಕ್ಟ್ ಆಗಿ ರೈತರಿಗೆ ಹೋಗುತ್ತೆ ಅನ್ನೋ ಗ್ಯಾರಂಟಿನೇ ಇಲ್ಲ, ಎಲ್ಲ ಬರೀ ಮಧ್ಯವರ್ತಿಗಳಿಗೆ ಅವ್ರಿಗೆ ಹೋಗುತ್ತೆ. ಸೊ ರೈತರೇ ಡೈರೆಕ್ಟ್ ಆಗಿ ಬಂದು ಈ ತರ ಸೇಲ್ ಮಾಡ್ತಾ ಇದಾರೆ ಅಂತ ಅಂದ್ರೆ ನಮ್ಗೊಂಥರ ಖುಷಿನೇ. ಏನಕ್ಕಂದ್ರೆ ನಾವು ಏನೇ ಮಾಡಿದ್ರು ನಮ್ ಜನಕ್ಕೆ ಹೋಗ್ತಾ ಇದೆ ಅದು. ಯಾವ್ದೋ ಕಾರ್ಪೊರೇಟ್ ಸ್ಟಾರ್ ಬಜಾರು ರಿಲಯನ್ಸ್ ಅಂತ ಯಾವ್ದಕ್ಕೆ ಹೋಗ್ತಿಲ್ಲ, ನಮ್ ರೈತರಿಗೆ ಹೋಗ್ತಾ ಇದೆ. ಜೊತೆಗೆ ಅವರೇ ಡೈರೆಕ್ಟ್ ಆಗಿ ಮಾರ್ತಿದ್ದಾರೆ ಅಂದ್ಮೇಲೆ ಫ್ರೆಶ್ ಆಗಿರುತ್ತೆ ಅನ್ನೋದೊಂದು ನಂಬಿಕೆ, ಒಂದು ಫ್ರೆಶ್ ಆಗಿರುತ್ತೆ ಅಥವಾ ಏನು ಮಧ್ಯದಲ್ಲಿ ಏನು ಅಡಲ್ಟ್ರೇಷನ್ ಆಗ್ಲಿ ಏನೇ ಕೆಮಿಕಲ್ಸ್ ಮಿಕ್ಸ್ ಮಾಡಲ್ಲ ಅನ್ನೋದೊಂದು ನಂಬಿಕೆ. ಬರೀ ಒಂದು 20 rupees KG per KG, 30 rupees per KG ಆ ತರ ಹೆಚ್ಚು ಕಮ್ಮಿ ಮೋರ್ ದೆನ್ 50% ನಿಮ್ಗೆ ಸೇವಿಂಗ್ಸ್ ಇದೆ ಇಲ್ಲಿ.
ಓಕೆ, ಇವತ್ತು ಏನೇನ್ ಖರೀದಿ ಮಾಡಿದ್ರಿ?
ಸಾಕಷ್ಟಿದೆ. <laughs> ಜೋಳ, ಪಪಾಯ, ಕ್ಯಾಬೇಜು, ಆಮೇಲೆ ಇದು ಆರ್ಗ್ಯಾನಿಕ್ ಬೆಲ್ಲ, ಬೆಲ್ಲದ ಪೌಡ್ರು ಇದೆ ಸದ್ಯಕ್ಕೆ ಇಷ್ಟು.
ಓಕೆ,
ಇನ್ನು ಖರೀದಿ ಮಾಡೋದು ಸಾಕಷ್ಟಿದೆ. ನೀವು ಆಪಲ್ ನೋಡಿ ಎಲ್ಲ ಎಷ್ಟು ಒಂಥರ ಶೈನಿಂಗ್ ಆಗಿರುತ್ತೆ, ಅಲ್ಲಿ ಆಚೆ ತಗೊಂಡ್ರೆ ಮಾಲಲ್ಲಿ ಶೈನಿಂಗ್ ಆಗಿರುತ್ತೆ. ಹಾ, ಬಟ್ ನಿಮ್ಗೆ ಗ್ಯಾರಂಟಿ ಇಲ್ಲ ಏನ್ ಮಾಡಿರ್ತಾರೋ, ಏನು ಕೋಟಿಂಗ್ ಹೊಡೆದಿರ್ತಾರೋ ಅದಕ್ಕೆ ಅನ್ನೋದು. ಇಲ್ಲಿ ಒಂದ್ ಸ್ವಲ್ಪ ಬಾಡೋಗಿದ್ರು ಏನು ಇಲ್ಲಪ್ಪ, ಮಾಮೂಲಿ ನ್ಯಾಚುರಲ್ ಆಗಿ ಬಾಡಿದೆ, ತಗೊಂಬೋದು, ಏನು ತೊಂದರೆ ಇಲ್ಲ ಅನ್ನೋ ತರ.
ಮೊದಲನೇದಾಗಿ ಅವರಿಗೆ ಮತ್ತೆ RR ನಗರದ ಜನತೆಗೆ thanks ಹೇಳ್ಬೇಕು ಇಷ್ಟಪಡ್ತೀನಿ. ಸುಮ್ನೆ ನಾವು ಏನು ಅದು ಮೈಂಡ್ ಸೆಟ್ಟೇ ಇರ್ಲಿಲ್ಲ ನಮಗೆ, ಈ ತರ ಎಲ್ಲ ಮಾಡ್ಬೇಕು ಅನ್ನ, ಈ ತರ ಸೃಷ್ಟಿ ಮಾಡ್ಬೇಕು, ಗೊತ್ತಾಗ್ಬೇಕು, ಈ ಮಧ್ಯವರ್ತಿಗಳು ನಿಲ್ಲಿಸ್ಬೇಕು ಅಂತ ನಮಗೆ ಮೈಂಡ್ ಸೆಟ್ ಅಲ್ಲೂ ಇರಲಿಲ್ಲ. ಚುಕ್ಕಿ ಅಕ್ಕ ಅದನ್ನ ಯೋಚನೆ ಮಾಡಿ ಅವರೇ ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣ್ತಾ ಇದೆ. ಉದಾಹರಣೆ, ಇದನ್ನ ನಾನು ದಲ್ಲಾಳಿಗೆ 20 ರೂಪಾಯಿ ಕೊಡ್ತೀನಿ ಹೀರೆಕಾಯಿನ. ದಲ್ಲಾಳಿಗೆ ಯಾರಿಗೊಬ್ರು 20 ರೂಪಾಯಿ, 80 ರೂಪಾಯಿಗೆ ಮಾರ್ತಾನೆ. ನಾನು ಇಲ್ಲೇ ಗ್ರಾಹಕರಿಗೆ 30 ರೂಪಾಯಿ ಕೊಡ್ತಾ ಇದೀನಲ್ಲ, 10 ರೂಪಾಯಿ ನನಗೆ ಎಕ್ಸ್ಟ್ರಾ ಬಂತು, ಗ್ರಾಹಕರಿಗೆ 50 ರೂಪಾಯಿ ಉಳಿತು, ಸೇವ್ ಆಯ್ತು. ನನ್ನಂತ ಯುವಕರುಗಳಿಗೆ ದಯವಿಟ್ಟು ರೈತರ ಸಂಘ ಅಂದ್ರೆ ಬೆಂಬಲ ಕೊಡಿ, ಯಾವುದೇ ರಾಜಕಾರಣಿಗಳ ಹಿಂದೆ ಬೀಳ್ಬೇಡಿ, ಯಾವುದೇ ರಾಜಕೀಯ ನಮಗೆ ಬೇಕಾಗಿಲ್ಲ. ನಾವೇ ರಾಜಕಾರಣಿಗಳು, ನಾವು ರೈತರೇ ರಾಜಕಾರಣಿಗಳನ್ನ. ಒಬ್ರು ಏನ್ ನಮ್ಮ ಕಣ್ಣಿಗೆ ಮೀಡಿಯಾದವ್ರು ಕಾಣಿಸ್ಕೊಂಡು ಇದುವರೆಗೂ ನೋಡ್ಲೇ ಇಲ್ಲ, ನಿಮ್ಮನ್ನೇ ಫಸ್ಟ್ ಟೈಮು ಅವತ್ತಿಂದ ಇದುವರೆಗೂ ನೀವೇ ಬರ್ತಾ ಇರೋದು. ನೀವು ನಿಮಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ.
ಇದನ್ನ ನಮ್ಮ ಭಾಗದಲ್ಲಿ ಬಡವರ ಮನೆ ತುಪ್ಪ ಅಂತ ಇದ್ರ ಹೆಸರು. ಆರೋಗ್ಯಕ್ಕೆ ಬಹಳ ಒಳ್ಳೆ ಇದನ್ನ ಕೊಡುವಂತ ಎಣ್ಣೆ, ಒಳ್ಳೆ ಸ್ಫೂರ್ತಿಯನ್ನು ಕೊಡುವಂತ ಎಣ್ಣೆ. ಕೊಲೆಸ್ಟ್ರಾಲ್ ಇರುವುದಿಲ್ಲ, ಕೊಬ್ಬಿರಲ್ಲ ಇದರಲ್ಲಿ. ಗ್ರೌಂಡ್ನಟ್ ಆಯಿಲ್ ಅಲ್ಲಿ ಕೊಬ್ಬಿರುತ್ತೆ. ಇದನ್ನ ಬಹಳ ಶ್ರೇಷ್ಠ. ಮೆಡಿಕಲ್ದವರು ನಮ್ಮ ಕಡೆ ಡಾಕ್ಟರ್ಸ್ ಎಲ್ಲ ಇದನ್ನೇ ಬಳಸೋದು. ಇದೆಲ್ಲ ಹೇಳಿ ನೋಡಮ್ಮ, ಅದೇನೋ ಈ ಮೆಡಿಕಲ್ದವ್ರದ್ದು ಒಂದು ಲಾವಿ ಅದು. ಎಣ್ಣೆ ಬಳಸಬಾರ್ದು, ಇದನ್ನ ಬಳಸಬಾರ್ದು, ಅದೆಲ್ಲ ಫಿಲ್ಟರ್ ಆದ ಎಣ್ಣೆ ಬಳಸಬೇಕು. ಅದೆಲ್ಲ ಇದನ್ನ ಸೇರಿಸಿ ಪ್ಯಾರಾಪಿನ್ ಆದ ಫಿಲ್ಟರ್ ಮಾಡಿದ ಎಣ್ಣೆ ತಿನ್ಲೇಬಾರ್ದು. ಫಿಲ್ಟರ್ ಮಾಡಿದ್ರೆ ಅದು ಸತ್ವ ಹಾಳಾಯ್ತು. ಈಗ ನಾವು ಅಕ್ಕಿ ಉದಾಹರಣೆಗೆ ತೊಗೊಳ್ಳಿ, ಮೇಲ್ಗಡೆ ಫೈಬರ್ ಹೋದ್ರೆ ಇರುವುದೇ ಫೈಬರ್ದಲ್ಲಿ ನಮ್ಮ ಶಕ್ತಿ ಸಿಗೋದು. ನಮ್ಮ ಪೂರ್ವಿಕರು ಹೆಂಗ್ ಬಳಸಿದಾರೆ ಆಹಾರನ, ಎಷ್ಟು ಒಳ್ಳೆ ಆಹಾರ ತಿಂತಿದ್ರು. ಅವ್ರಿಗೆ ಇದು ಯಾವುದು ವ್ಯಾಯಾಮ ಗುರ್ತಿರ್ಲಿಲ್ಲ, ಇದು ಯೋಗ ಗುರ್ತಿರ್ಲಿಲ್ಲ, ವಾಕಿಂಗ್ ಗುರ್ತಿರ್ಲಿಲ್ಲ. ಒಳ್ಳೆ ಆಹಾರ ತಿಂತಿದ್ರು, ಒಳ್ಳೆ ಕೆಲಸ ಮಾಡ್ತಿದ್ರು. ಆರೋಗ್ಯವಾಗಿ ಸಾಯುವವರೆಗೆ ಸುಮಾರಾಗಿ 80-90 ವರ್ಷದವರೆಗೆ ಜಮೀನಲ್ಲಿ ಕೆಲಸ ಮಾಡ್ತಿದ್ರು.
ನಮಸ್ತೆ.
ನಮಸ್ತೆ ನಮ್ಮ.
ಹೇಗಿದ್ದೀರಾ?
ಚೆನ್ನಾಗಿದೆ ಅಮ್ಮ. ರೈತ ಸಂತೆ ಆಗಿರೋದ್ರಿಂದ ಇದು ಬೇರೆ ಯಾರಿಗೂ ಕಮಿಷನ್ ಕೊಡ ಹಂಗಿಲ್ಲ. ನೇರವಾಗಿ ಮಾತಾಡ್ಬೋದು, ನೇರವಾಗಿ ನಾವು ಮಾರ್ಬೋದು, ನೇರವಾಗಿ ತಗೋಬೋದು. ಅದೇ ಈ ಜನ ಬಂದಿರೋರ ಜೊತೆ ಒಳಗೆ ಗ್ರಾಹಕರ ಜೊತೆಗೆ ನೇರವಾಗಿ ಮಾತಾಡಿ ಅವ್ರಿಗೆ ಕೊಟ್ಟು ಬಿಡ್ಬೋದು.
ಯಾರ ಜೊತೆ ನೇರವಾಗಿ ಮಾತಾಡ್ಬೋದು? ಗ್ರಾಹಕರ ಜೊತೆಗೆ.
ಕಮಿಷನ್ ಏನ್ ಕೊಡ ಹಂಗಿಲ್ಲ. ಇಲ್ಲಿ ವಸತಿ ಎಲ್ಲ ಚೆನ್ನಾಗೈತೆ. ನಾವು ಪ್ರತಿ ನೀವು ಯಾವಾಗ ಸಂತೆ ಹಾಕಿದ್ರೆ ಅವಾಗೆಲ್ಲ ಬರ್ತಾ ಇರ್ತೀವಿ.
ಹೌದಾ?
ಹ್ಮ್.
ಯಾರು ಇದನ್ನೆಲ್ಲ ಮಾಡ್ಕೊಟ್ರು ವಸ್ತಿ ಇದೆಲ್ಲ ನಿಮ್ಗೆ ಉಳ್ಕೊಳಕ್ಕೆ?
ಈಗ ನೋಡಮ್ಮ, ಇವರೇ ಇಲ್ಲಿ ಮೇಡಮ್ ಅವರು.
ಮೇಡಮ್ ಅವ್ರು ಮಾಡ್ಕೊಟ್ರ? ಈಗ ಗ್ರಾಹಕರು ಏನಂತಿದ್ದಾರೆ?
ಇದು ಚೆನ್ನಾಗೈತೆ, ಸಾಲ್ತಿ ಮಾಡ್ರಿ ಅಂತ ಹೇಳ್ತಾವ್ರಿ.
ಅದೇ ಪ್ರತಿ ವಾರ ಬರ್ತೀರಾ?
ಪ್ರತಿ ವಾರ ಬರ್ತೀವಮ್ಮ ನಾವು.
ಗ್ರಾಹಕರು ಕೇಳ್ತಿದ್ರ ಪ್ರತಿ ವಾರ ಬನ್ನಿ ಅಂತ?
ಬನ್ನಿ ನೀವು, ನಾವು ಬರ್ತಲೇ ಇರ್ತೀವಿ ಅಂತ ಹೇಳ್ತಾವ್ರಿ.
ಈಗ ದಲ್ಲಾಳಿಗಳದ್ದು ಆ ಕ್ವಾಟಲೆ ಇಲ್ದೆ ಈಗ ಆರಾಮಾಗಿ ನೇರವಾಗಿ ಗ್ರಾಹಕರ ಜೊತೆಗೆ ನೀವು ಬರೀತಾ ಇದ್ದೀರಲ್ಲ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಒಳ್ಳೇದ್ ಅನಿಸ್ತೈತಮ್ಮ ನಮಗೆಲ್ಲ. ಗ್ರಾಹಕ ಜೊತೆಗೆ ಇರೋದು, ಇನ್ನು ವ್ಯಾಪಾರಗಾರ ಜೊತೆ ಒಳಗೆ ಅವ್ರಿಗೆ ಕೊಡ್ಬೇಕು ಕಮಿಷನ್ ಎಲ್ಲ. ಒಳ್ಳೆ ಅನುಕೂಲ ಆತೈತಿ ಇದು.
ಒಟ್ಟಿನಲ್ಲಿ ಸಂತೆಗಳು ನಡಿಬೇಕು.
ನಡಿಬೇಕು, ವಾರಕ್ಕೊಂದ್ಸಲ ನಡೀತಲೇ ಇರ್ಬೇಕು, ಎರಡೆರಡು ದಿನ, ಶನಿವಾರ ಭಾನುವಾರ. ಸರಿನಮ್ಮ.
ಓಕೆ, ಅಲ್ಲಿ ನೋಡಿ ರೈತರು ನೋಡ್ತಾ ಇದ್ದಾರೆ ನಿಮ್ಮನ್ನ, ಅವ್ರಿಗೇನ್ ಅಂತೀರಿ?
ಈ ಸಂತೆಗೆ ನೀವೆಲ್ಲಾರು ಬರ್ರಿ ಅಂತ ಹೇಳ್ತಾ ಇರ್ತೀವಿ.